ಎಲ್ಲರೂ ಕಮೆಂಟಲ್ಲಿ ಜಾಸ್ತಿ ಹೇಳೋದು ಕೌಬಾವ್ ಮಟನ್, ನಾಯಿ ಮಟನ್ ಅಂತ. ಕಲ್ರಪ್ಪ, ಇದು ಮೇಕೆ ಮಟನ್ ಏನೇ. So hi hello everyone, welcome back to Thaja Street Food. ನಾವಿವತ್ತು ಪೀಣ್ಯ ಹತ್ರ ಬಂದಿದ್ದೀವಿ ಒಂದು ನಾನ್ ವೆಜ್ ಊಟಕ್ಕೆ. ಸೊ ಇಲ್ಲಿ ನಿಮಗೆ ತುಂಬ ನಾನ್ ವೆಜ್ ಹೋಟೆಲ್ಗಳಿದ್ದಾವೆ, ಸ್ಟ್ರೀಟ್ ಫುಡ್ಗಳಿದ್ದಾವೆ. ಪೀಣ್ಯ ಸೆಕೆಂಡ್ ಸ್ಟೇಜ್ ಸುತ್ತಮುತ್ತ ಬಂದೆ, ಇದು ಇಂಡಸ್ಟ್ರಿಯಲ್ ಏರಿಯಾ. ಸೊ ನಾವು ಬಂದಿರುವಂಥದ್ದು ಪ್ರಶಾಂತ್ ಹೋಟೆಲ್ ಅಂದ್ಬಿಟ್ಟು, new Prashant hotel. So Mandya ಸ್ಟೈಲಲ್ಲಿ, ನಾಟಿ ಸ್ಟೈಲಲ್ಲಿ ಅಡುಗೆಗಳನ್ನ ಮಾಡ್ತಾರಂತೆ. ಪ್ಲಸ್ ಇನ್ನೊಂದೇನಂತಂದರೆ ಒಂದು ಫ್ಯಾಮಿಲಿ ಜೊತೆಗೆ ಸೇರಿಕೊಂಡು ಮಾಡ್ತಿರೋಂಥ ಒಂದು ಹೋಟೆಲು. ಸೊ ನಿಮಗೆ ಮಟನ್ನು, ಮಟನ್ ಫ್ರೈ, ಬೋಟಿ ಗೊಜ್ಜು, ತಲೆ ಮಾಂಸ, ಚಿಕನ್ನು, ಚಿಕನ್ ಫ್ರೈ, ಲಿವರು, ಬೇಜಾನ್ ಐಟಮ್ ಸಿಗುತ್ತೆ. ಆಮೇಲೆ ಕೆಂಪು ರಾಗಿ ಮುದ್ದೆ ಕೊಡ್ತಾರಂತೆ. ಇವರು ಚಿಕನ್ ಮಟನ್ ಎಲ್ಲಿ ತಗೊಂತೀವಿ ಅಂತಲೂ ತೋರಿಸಿ, ಮನೇಲಿ ನಾವು ಹೇಗೆ ಅಡುಗೆ ಮಾಡ್ತೀವಿ ಬಂದು ನೋಡಿ ಅಂತಲೂ ಹೇಳಿ, ಸೊ ಎಲ್ಲನೂ ವಿಡಿಯೋ ಮಾಡಿಸಿದ್ದಾರೆ. ಸೊ ಎಲ್ಲ ಡೀಟೇಲು ನಿಮಗೆ ವಿಡಿಯೋದಲ್ಲಿದೆ. ಸೊ ಎಲ್ಲಿಂದ ತರ್ತಾರೆ ಮಟನ್ ಚಿಕನ್ ಎಲ್ಲ, ಮತ್ತು ಅಡುಗೆ ಎಲ್ಲ ಹೇಗೆ ಮಾಡ್ತಾರೆ ಅನ್ನೋ ಡೀಟೇಲು ತೋರಿಸಿದ್ದೀವಿ. ತುಂಬ ಹೈಜಿನಿಕ್ ಆಗಿ ಒಂದು ವ್ಯಾನಲ್ಲಿ ಇಟ್ಕೊಂಡು ಅಡುಗೆಗಳನ್ನ ಕೊಡ್ತಿರೋವಂಥದ್ದು. ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಇನ್ನೂ ಹೆಚ್ಚಿನ ಡೀಟೇಲ್ ತಿಳ್ಕೊಂಡು ಊಟ ಕೂಡ ಮಾಡ್ಕೊಂಡು ಬರೋಣ ಬನ್ನಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Peenya second stage bus stand ಇದೆಯಲ್ಲ, ಬಸ್ ಸ್ಟ್ಯಾಂಡ್ ಹತ್ರನೇ. ಸೊ ಬನ್ನಿ ಹೋಗೋಣ ಈಗ.
ಏನು ನಿಮ್ಮದು? ಬರೀ ಮಟನ ತೊಂಬತ್ತು ರೂಪಾಯಿ.
ಹ್ಞೂ
ಮುದ್ದೆ ರೈಸು ಮಟನ್ ತಗೊಂಡ್ರೆ ಮುದ್ದೆ ಹತ್ತು ರೂಪಾಯಿ, ಆ ಪ್ರೈಸ್ ಇಪ್ಪತ್ತು, ಇದು ಎಂಬ ನೂರ ಇಪ್ಪತ್ತು ರೂಪಾಯಿ ಬೀಳ್ತದೆ.
ನೂರ ಇಪ್ಪತ್ತು ರೂಪಾಯಿಗೆ ಮಟನ್ ಊಟ.
ಹಾಂ, ತಲೆ ಮಾಂಸ ಒಂದು ಮುದ್ದೆ ಆ ಪ್ರೈಸು, ಆ ತಲೆ ಮಾಂಸ ನೂರ ಹತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಆಫ್ ಮಾಡ್ತೀವಿ.
ಹ್ಞೂ ನೂರ ಹತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ. ಓಕೆ.
ಹಾಂ, ಇದು ಬೋಟಿ ಗೊಜ್ಜು ಸರ್. ಒಂದು ಮುದ್ದೆ ಆ ಪ್ರೈಸ್ ಆಫ್ ಬೋಟಿ ನೂರು ರೂಪಾಯಿ ಮಾಡ್ತೀವಿ ಸರ್.
ಹ್ಞೂ ನೂರು ರೂಪಾಯಿ.
ಹಾಂ, ಹಾಫ್ ಬೋಟಿ ಅರವತ್ತು ರೂಪಾಯಿ, ಒಂದು ಮುದ್ದೆ ಆ ಪ್ರೈಸ್ ನಲ್ವತ್ತು, ನೂರು ರೂಪಾಯಿ.
ಹ್ಞೂ ಅರವತ್ತು ರೂಪಾಯಿ ಕೊಡ್ತಿದ್ದೀರಾ ಬೋಟಿ?
ಹೌದೌದು, ಹಾಫ್ ಬೋಟಿ ಫುಲ್ ನಾಟಿ ನಾಟಿ ಬೋಟಿ.
Super sir.
ಹಾಂ, ಇದು chicken fry,
Chicken fry
fry ಅಂತ ಇದು ಚಪಾತಿಗೆ ಅದಕ್ಕೆ ಸ್ವಲ್ಪ ಗ್ರೇವಿ ಟೈಪಲ್ಲಿ Chapati ಪರೋಟಾಗೆಲ್ಲ ಫ್ರೈ ಅಂತ ಅಂದ್ಬಿಟ್ಟು ಹಾಫ್ ಐವತ್ತು ರೂಪಾಯಿ ಸರ್.
ಹಾಂ ಸಕ್ಕತ್ತಾಗಿರುತ್ತೆ. ಹ್ಞೂ ಐವತ್ತು ರೂಪಾಯಿ.
ಮುದ್ದೆ ಹಾಫ್ ರೈಸು ಹಾಫ್ ಚಿಕನ್ ಬರೀ ತೊಂಬತ್ತು ರೂಪಾಯಿ.
ಹ್ಞೂ ಚಿಕನ್ ಐವತ್ತು ರೂಪಾಯಿಗೆ ಕೊಡ್ತಿದ್ದೀರಾ?
ಹಾಂ, ಐದು ಆರು ಪೀಸ್ ಕೊಡ್ತೀವಿ ಸರ್ ಮಿನಿಮಮ್ ಆರು ಪೀಸ್ ಕೊಡ್ತೀವಿ.
ಸೂಪರ್ ಸರ್, ಸಕ್ಕತ್ತಾಗಿದೆ, ಪರವಾಗಿಲ್ಲ.
ಇದು ಈ ಸಬ್ ಫ್ರೈ.
ನೀವು ಆವಾಗಲೇ ಹಾಕ್ಬೇಕಾದ್ರೆ ಎಣ್ಣೆ ಇರಲಿಲ್ಲ ನೋಡಿ, ಎಣ್ಣೆ ಬಿಟ್ಕೊಬಿಟ್ಟೈತೆ ಅಲ್ಲ?
ಹೌದೌದು ಹೌದು, ಚಿಕನ್ ಶೇರ್ವಾ ಇದು.
ಸೇರುವ ಓಕೆ.
ಹಾಂ ಸರ್, ಫುಲ್ಲು ಮೂವತ್ತು ರೂಪಾಯಿ, ಹಾಫ್ ಇಪ್ಪತ್ತೈದು, ಫುಲ್ ಕಾಮೆಂಟ್ ತಗೊಂಡ್ರೆ ಇಪ್ಪತ್ತು ರೂಪಾಯಿ ಬೀಳ್ತದೆ.
ಫುಲ್ ಮೂವತ್ತು ರೂಪಾಯಿ, ಹಾಫ್ ಇಪ್ಪತ್ತೈದು. ಓಕೆ.
ಹಾಂ, ಮಟನ್ ಫ್ರೈ ಹಾಫ್ ತೊಂಬತ್ತೆ.
ಮಟನ್ ಫ್ರೈನೂ ತೊಂಬತ್ತೆ, ಮಟನ್ ಸಾಂಬಾರು ತೊಗೊಂಡ್ರು ತೊಂಬತ್ತೆ.
ಹಾಂ, ಇಲ್ಲಿ ಅದೇ ತೊಂಬತ್ತು. ಇದು ಮಟನ್ ಫ್ರೈ.
ಈ ಸಾಂಬಾರು ಪೀಸ್ನೇ ನೀವು ಫ್ರೈ ಮಾಡಿರೋದಾ?
ಹಾಂ, ಎತ್ಬಿಟ್ಟು ಫ್ರೈ ಮಾಡ್ತೀವಿ, ಹುರಿತೀವಿ, ಪೆಪ್ಪರು ಎಲ್ಲ ಹಾಕ್ಬಿಟ್ಟು ಹುರಿತೀವಿ.
ಓಕೆ, ಸೂಪರ್.
ಇದು ನಮ್ಗೆ ಬರೀ ಕೋಳಿ ನಾವು ಒರೆಸ್ತೀವಲ್ಲ, ನಮ್ಗೆ ಏನು ಕೋಳಿ ಹಾಕ್ತೀವಿ ಇವತ್ತು ಅಷ್ಟು ಬರೀ ಅಷ್ಟೇ ಲಿವರ್, ಅಷ್ಟೇ ಯಾವುದು ಲಿವರ್ ತಗೊಳ್ಳಲ್ಲ.
ಹಾಂ ಹಾಂ ಹ್ಞೂ
ಇವತ್ತು ಹದಿನೈದು ಕೋಳಿ ಹಾಕ್ಸಿದ್ದು ಇಷ್ಟು ಲಿವರ್ ಬಂದೈತೆ, ಲಿವರ್ ಫ್ರೈ ಮಾಡಿದ್ದೀವಿ.
ಎಕ್ಸ್ಟ್ರಾ ಸಪ್ರೇಟ್ ತಗೊಳ್ಳಲ್ಲ. ಓಕೆ ಓಕೆ.
ಇದು ಬ್ಲಡ್ ಫ್ರೈ, ಇದು ಮೇಕೆದು.
ಮೇಕೆ ಬ್ಲೆಡ್ಡು, ಮಟನ್ ಬ್ಲೆಡ್.
ಹಾಂ ಹಾಂ, ಬ್ಲಡ್ ಇದು.
ಓಕೆ, ಮೊಟ್ಟೆ ಎಲ್ಲ ಹಾಕಿದ್ದೀರಾ?
ಹಾಂ, ಮೊಟ್ಟೆ ಕಾಯಿ ಎಲ್ಲ ಹಾಕಿದ್ದೀವಿ ಸರ್.
ಹ್ಞೂ ಓಕೆ. ಎರಡು ಚಪಾತಿ ಎರಡು ಪರೋಟ ಯಾವ ಥರ ತೊಗೊಳ್ಳಿ ಮೂವತ್ತು.
ಎರಡು ಚಪಾತಿ ಹಾಂ ಮೂವತ್ತು ರೂಪಾಯಿ, ಎರಡು ಚಪಾತಿ ಮೂವತ್ತು.
ಮುದ್ದೆ
ಮುದ್ದೆ ಸರ್ ಕಾಂಪಿಟೇಟ್ ತಗೊಂಡ್ರೆ ಹತ್ತು ರೂಪಾಯಿ ಬೀಳ್ತದೆ, ಫುಲ್ ಮಾಮೂಲಿ ಒಂದು ತಗೊಂಡ್ರೆ ಹದಿನೈದು ರೂಪಾಯಿ.
<laughs> ಹದಿನೈದು ರೂಪಾಯಿ.
ಹಾಂ, ಕೆಂಪು ರಾಗಿ ಮುದ್ದೆ.
ರಾಗಿ, ಕೆಂಪು ರಾಗಿ ಮುದ್ದೆ.
ಹಾಂ, ಯಾವಾಗ ನಮ್ದು ಇದೇ ಥರ ಬರುತ್ತೆ.
Chicken biryani.
Chicken biryani ಒಳ್ಳೆ ಜೀರಾ ರೈಸ್ ಹಾಕಿ ಒಳ್ಳೆ ಇದ್ರ ಟೈಪ್ ಕೊಟ್ಪಾಗ ಎಂಬತ್ತು ರೂಪಾಯಿ ಕೊಡ್ತೀವಿ ಒಂದು.
okay. ಹ್ಞೂ
ಬರೀ ಕುಷ್ಕ ಬಂದು ಐವತ್ತು ರೂಪಾಯಿ ಅಷ್ಟೇ.
ಓಕೆ.
ಈ ಥರ ಸಣ್ಣ ಅಕ್ಕಿ ಹಾಕ್ಬಿಟ್ಟು ಜೀರಾ ರೈಸ್ ಹಾಕ್ಬಿಟ್ಟು ಎಂಬತ್ತು ರೂಪಾಯಿ ಬಿರಿಯಾನಿ ಕೊಡ್ತೀವಿ ಸರ್.
ಹ್ಞೂ
ಹಾಫ್ ಕಬಾಬ್ ಐವತ್ತು ರೂಪಾಯಿ, ಆರು ಪೀಸ್ ಹಾಕ್ತೀವಿ.
ಓಕೆ. ಹ್ಞೂ
ಹ್ಞೂ, ಕಬಾಬ್.
ಚಿಕನ್ ಐಟಮ್ ಐವತ್ತು ರೂಪಾಯಿ.
ಹ್ಞೂ, ಚಿಕನ್ ಐಟಮ್ ಐವತ್ತು ರೂಪಾಯಿ. ಪ್ರಶಾಂತ್ ಹೋಟೆಲ್, ಮಂಡ್ಯ ಗೌಡ್ರು ಮನೆ ಬಾಡೂಟ ಅಂತ ಇದು ಮಾಡಿದ್ದೀವಿ sir. Peenya second stage bus ಸ್ಟಾಪಿಂದ ಒಂದು ಇಪ್ಪತ್ತು ಹೆಜ್ಜೆ ಮುಂದೆ ಬಂದರೆ ಪಬ್ಲಿಕ್ ಟಾಯ್ಲೆಟ್ ಬರುತ್ತೆ. ಮುಂದೆ ಬಂದರೆ ಕಾರ್ನರೇ ನಮ್ಮದು. ಟಾಟಾ ಎ ಸಿ ಎಸ್ ಎಸ್ ಗಾಡಿ ನಿಂತಿರುತ್ತೆ. Biryani, mutton, mutton fry, boti, chicken fry, liver, blood, kebab, paratha, chapati, rice, biryani, kebab ಎಲ್ಲ ಮಾಡ್ತೀವಿ ಸರ್. ನಾವೆಲ್ಲ ಪಕ್ಕ ಇಲ್ಲೇ, ಎಲ್ಲೂ ಹೊರಗಡೆಯಿಂದ ಎಲ್ಲೂ ತರಸ ಇಲ್ಲೇ ಡಿ ಗ್ರೂಪು ಕೆಂಪೇಗೌಡ ನಗರದಲ್ಲೇ ಎಲ್ಲ ನಮ್ಮ ಮಾಗಡಿ ಮಟನ್ ಸ್ಟಾಲ್ ಈ ಥರ ಅಂದ್ಬಿಟ್ಟು ನಮ್ಮ ಇದರಲ್ಲಿ ಅಲ್ಲಿ ಹೋಗ್ಬಿಟ್ಟು ಐಟಮ್ ತರ್ತೀವಿ. ಚಿಕನೆಲ್ಲ ಅಂದ್ರಹಳ್ಳಿಲಿ ನಮ್ಮ ಚೌಡೇಶ್ವರಿ ಅಂದ್ಬಿಟ್ಟು ಚಿಕನ್ ಅಂಗಡಿ ಇದೆ. ನಮ್ಮ ಡಿ ಗ್ರೂಪಲ್ಲಿ ಎಲ್ಲ ಮಟನ್ ಅಂಗಡಿ ಇದೆ ಕೆಂಪೇಗೌಡ. ನಮ್ಮ ಅಲ್ಲಿ ಮಟನ್ ಪರ್ಚೇಸ್ ಮಾಡಿ. ಆಮೇಲೆ ನಾವೆಲ್ಲ ಊರಿಂದನೇ ರಾಗಿ, ಕೆಂಪು ರಾಗಿ ಊರಿಂದನೇ ಹಾಕೊಬತ್ತೀವಿ ಸರ್. ನಮ್ಮದೇ ಧನಿಯಾ ಪೌಡ್ರು, ಗರಂ ಮಸಾಲ, ಖಾರದ ಪುಡಿ ಎಲ್ಲ ನಾವು ಮನೆ ಒಬ್ರು ಮನೆ ಮಾಡ್ಕೊಂಡಿದ್ದೀವಿ. ಇರೋದು ಒಟ್ಟಿಗೆ ಎಲ್ಲ ಮನೆ ಅಲ್ಲೇ ಮಾಡ್ಕೊಂಡು ಒಟ್ಟಿಗೆ ಎಲ್ಲ ಮಾಡ್ತಾಯಿದ್ದೀವಿ ಸರ್. ಸರ್ ರೇಟ್ ಮಟನ್ ಊಟ ಬಂದು ನೂರ ಇಪ್ಪತ್ತು ರೂಪಾಯಿ, ಬೋಟಿ ಊಟ ಬಂದು ನೂರು ರೂಪಾಯಿ, ತಲೆ ಮಾಂಸದ ಊಟ ಬಂದು ನೂರತ್ತು ರೂಪಾಯಿ, ಚಿಕನ್ ಊಟ ಬಂದು ತೊಂಬತ್ತು ರೂಪಾಯಿ, ಒಂದು ಬಿರಿಯಾನಿ ಎಂಬತ್ತು ರೂಪಾಯಿ, ಒಳ್ಳೆ ಕೆಂಪು ಮುದ್ದೆ ನಾವು ಅಲ್ಲಿ ಇಲ್ಲಿ ಅಂಗಡಿಯಿಂದ ತರಲ್ಲ ಸರ್, ಊರಿಂದ ಹದಿನೈದು ಕ್ವಿಂಟಲ್ ಹಾಕ್ಸ್ಕೊಂಡಿದ್ದೀವಿ, ಮನೇಲಿ ಲೋಡ್ ಮಾಡಿಕೊಂಡಿದ್ದೀವಿ. ಹಂಗೆ ನಾವು ಹೋಟ್ಲು ಮಾಡುತ್ತವಿಂದನೂ ಅದೇ ಥರನೇ ಕ್ವಾಲಿಟಿ. ಇದ್ರ ಪೌಡ್ರೆಲ್ಲ ಹಾಕಲ್ಲ ನಾವು ಅಂಗಡಿದು. ಯಾಕಂದ್ರೆ ನಮ್ಮದೆಲ್ಲ ಬ್ರ್ಯಾಂಡ್ ನೀಟಾಗಿ ಬರಬೇಕು ಅಂತ, ಕ್ವಾಲಿಟಿಯಾಗಿ ಮಾಡಬೇಕು ಅಂತ ನಮ್ಮ ಆಸೆ. ಇವತ್ತು ನಾವೇನು ಮನೆಗೆ ಏನು ತಗೋಬತ್ತೀವೋ ಆ ರೇಟೇ ನಾವು ಕೊಡ್ತಾ ಇರೋದು. ಏನೋ ಐವತ್ತು ರೂಪಾಯಿ ಡಿಫ್ರೆನ್ಸ್ ಮಾಡ್ತಾರೆ ಸರ್. ಈಗ ಮನೆಯವ್ರಿಗೆ ಮಾರೋ ಥರದಲ್ಲಿ ನಾವು ಅವ್ರ ಥರ ನಾವೆಲ್ಲ ಮಾರ್ಕೆಟ್ಗೆಲ್ಲ ಹೋಗಿ ತರೋಕೆ ಅಷ್ಟು ಇರಲ್ಲ, ನಾವು ಇಲ್ಲೇ ತ ಎಲ್ಲ.
ಹೆಂಗೆ ವರ್ಕೌಟ್ ಆಗುತ್ತೆ ನಿಮಗೆ?
ಸರ್ ಏನು ಮಾಡ್ತೇವೆ ಸರ್, ರೈಸು ಮುದ್ದೆಲೆಲ್ಲ ಇದು ಮಾಡ್ಕೊಂಡು ಚಿಕನ್ ಮಟನಲ್ಲಿ ಏನೂ ಸಿಗಲ್ಲ.
ಹ್ಞೂ
ಯಾಕೆ ಗೊತ್ತಾ, ಇವತ್ತಿನ ರೇಟಲ್ಲಿ ನಾವು ಕಳಪೆ ಐಟಮ್ ಹಾಕಲ್ಲ. ನಾವೆಲ್ಲ ಅಂಗಡೀಲಿ ಇವತ್ತು ಏನು ನಾವು ಜನಗಳು ತಗೊಂತಾರೋ ಆ ಮಟನ್ ತಂದು ಹಾಕ್ತಾರೋದು ನಾವು. ಏಕೆ ಇವತ್ತು ವಾ ವಾತ ಮಟನ್ನು ಸರ್, ವಾತ Tale mamsa ಎಲ್ಲ ಇವತ್ತು ಬೋಟಿ ಎಲ್ಲ ಇದ್ರದ್ದೇ ಮಾಡಿರೋದು ಇವತ್ತು ಎಲ್ಲ ಮೇಕೆನೆ ಸರ್.
ರೆಗ್ಯುಲರಾಗಿ ಯಾವ್ದು ಮಟನ್ ಜಾಸ್ತಿ ಯೂಸ್ ಮಾಡೋದು?
ನಾವು ಇಲ್ಲಿವರೆಗೂ ನಾವು ಕುರಿ ಮಾಂಸನೇ ಹಾಕಿಲ್ಲ ಇಲ್ಲಿವರೆಗೂ.
ಹಾಕಿಲ್ಲ.
ಯಾರು ನಮ್ಮ ಹತ್ರ ಪಾ ಒಬ್ಬರು ಕುರಿ ಮಟನ್ ಹಾಕಿ ಅಂತಲೇ ಹೇಳಿಲ್ಲ ನಮಗೆ. ನಾವು ಸನ್ ಪ್ಯೂರ್ ಆಯಲ್ ಹಾಕೋದು, ಹಾಂ ನಾವು ಸನ್ ಪ್ಯೂರ್ ಆಯಲ್ ಹಾಕೋದು ಸರ್.
ಹಾಂ
ಲೋಕಲ್ ಇಲ್ಲಿವರೆಗೂ ಇದು ಮಾಡಿಲ್ಲ. ನೋಡಿದ್ರಿ ನಮ್ಮ ಮನೆ ತಗೋ ನಾನು ತೋರಿಸಿದ್ದೀನಿ. ನಾವು ನಾವು ತಿಂತೀವಿ, ಯಾಕಂದ್ರೆ ನಮ್ಮ ಮಕ್ಕಳು ತಿಂತಾರೆ, ನಾವು ಮಿಕ್ಕಿದ ಮನೆ ಸಾಯಂಕಾಲ ತಿಂತೀವಿ, ನಮ್ಮ ಮಗನೂ ಏನೋ ತಿಂತೇವೆ. ನಾವು ಯಾಕೆ ಕಳಪೆ ಐಟಮ್ ಹಾಕ್ಬಿಟ್ಟು ನೂರು ಐನೂರು ರೂಪಾಯಿ ಸಂಪಾದನೆ ಮಾಡೋಕೆ ಹಂಗೆಲ್ಲ ಮಾಡಬೇಕು ಅಂತಿಲ್ಲ. ಬೆಳಿಗ್ಗೆ ಹನ್ನೆರಡು ಗಂಟೆ ಅವ್ರು ಎಕ್ಸಿಟ್ ರೆಡಿ ಇದ್ದೇ ಇರ್ತೀವಿ ಸರ್.
ಹ್ಞೂ
ಹನ್ನೆರಡರಿಂದ ನಾಲ್ಕು ನಾಲ್ಕುವರೆ ಆ್ಯಕ್ಚುಲಿ ನಮ್ದು ಅಷ್ಟರೊಳಗಡೆನೇ ಖಾಲಿ ಆಗ್ಬಿಡ್ತದೆ.
ಅಲ್ಲೇ.
ಮೂರು ಮುಕ್ಕಾಲು ನಾಲ್ಕು ಗಂಟೆಗೆ ನಾವು ಐದು ಗಂಟೆಗಿಂತ ಯಾವತ್ತೂ ಇದ್ದಿಲ್ಲ. ಟೇಸ್ಟಿಂಗ್ ಪೌಡ್ರ್ ಹಾಕಲ್ಲ, ಏನೋ ಹಾಕಲ್ಲ, ಕಲರ್ ಹಾಕಲ್ಲ. ಯಾರು ಬಂದು ತಗೊಂಡೋಗಿ ಟೆಸ್ಟ್ ಮಾಡಿಸ್ಕೊಬರ್ಲಿ, ಇಲ್ಲೇ ಇರ್ತೀನಿ ನಾನು, ಬಂದು ಇದು ಮಾಡಲಿ. ನಾವು ಅದ್ರ ಓಪನಾಗಿ ಬರ್ರಿ, ಮನೆ ಹತ್ರ ನಾನು ಅಡುಗೆ ಮಾಡೋದು ತೋರಿಸ್ತೀನಿ, ಅಲ್ಲೇ ನಿಂತ್ಕೊಳ್ಳಿ, ಏನು ಹಾಕ್ತೀನಿ ತೋರಿಸ್ಕೊಡ್ತೀನಿ.
ಹ್ಞೂ
ನಾವು ಡೋರ್ ಹಾಕ್ಬಿಟ್ಟು ಯಾರನ್ನೂ ಒಳಗೆ ಹೋಗ್ಬಿಡ್ದು ಹಂಗಿಲ್ಲ. ನಾನು ಅಡುಗೆ ಮಾಡೋದು ಎಲ್ಲರನ್ನೂ ತೋರಿಸ್ತೀನಿ ಓಪನಾಗಿ, ಮುಚ್ಚು ಮರೆಯಿಲ್ಲ, ಹಂಗೆ ಓಪನಾಗಿ ಮಾಡ್ತೀನಿ.
ಮುಚ್ಚು ಮರ ಇಲ್ಲ.
ಯಾಕಂದ್ರೆ ಕಲರ್ ಹಾಕಲ್ಲ, ಒಂದು ಇದು ಹಾಕಲ್ಲ, ಟೇಸ್ಟಿಂಗ್ ಹಾಕಲ್ಲ. ನಮ್ಮದೆಲ್ಲ ಒಂದು ನಾಟಿ ಸ್ಟೈಲ್, ಊರ ಕಡೆ ಥರ ನಮ್ಮ ಮಂಡ್ಯ ಸ್ಟೈಲು. ಇಲ್ಲಿವರೆಗೆ ನಮ್ಮ ಹತ್ರ ಯಾವ ಬೋಟಿ ಸ್ಮೆಲ್ಲು ಅಂತ ಕಂಪ್ಲೇಂಟ್ ಮಾಡಿಲ್ಲ ಸರ್. ತಟ್ಟೆನೂ ತೊಳೆಯಲ್ಲ ಸರ್ ಇಲ್ಲಿ.
ಹ್ಞೂ
ಎಕ್ಸ್ಟ್ರಾ ತೊಳೆದ್ಬಿಟ್ಟು ರಿಟರ್ನ್ ದುಡ್ಡು ನಮಗೆ ಕೊಡಲ್ಲ ಸರ್. ಮಿನಿಮಮ್ ಇನ್ನೂರೈವತ್ತು ತಟ್ಟೆ ಇಟ್ಕೊಂಡಿದ್ದೀವಿ. ಖಾಲಿ ಆದರು ಅಂದರೆ ಅಡಿಕೆ ತಟ್ಟೆ ಇಟ್ಕೊಂಡಿದ್ದೀವಿ ನೂರೈವತ್ತು. ಅದು ಖಾಲಿ ಆದ್ರೆ ಅಡಿಕೆ ತಟ್ಟೆಯಲ್ಲಿ ಕೊಡ್ತೀವಿ ಊಟ. ಇಲ್ಲಿ ತೊಳೆದು ತೊಳೆದು ಕೊಡೋದಿಲ್ಲ. ಯಾಕೆ ಗೊತ್ತಾ, ನಮಗೆ ಜನಗಳು ಏನಪ್ಪ ಇಲ್ಲೇ ತೊಳಿತಾನೆ ಇಲ್ಲೇ ಕೊಡ್ತಾನೆ ಅನ್ನೋದು ಆ ಥರ ಬೇಡ ನಂಗೆ.
ಚಪಾತಿ.
ಬೇಜಾನ್ ಐಟಮ್ ಸಿಗುತ್ತೆ ಗುರು. ನೀವು ಬಂದರೆ ಐಟಮ್ಗಳು ನೋಡಿದ್ರೆ ಯಾವ ಐಟಮ್ ತಿನ್ನಬೇಕು ಯಾವ ಐಟಮ್ ಬಿಡಬೇಕು ಅನ್ನೋ ಗೊತ್ತಾಗೋದಿಲ್ಲ. ಮಟನಲ್ಲೂ ಅಷ್ಟೇ, ಬೋಟಿ ತಿನ್ಬೇಕಾ, ತಲೆ ಮಾಂಸ ತಿನ್ಬೇಕಾ, ಮಟನ್ ಫ್ರೈ ತಿನ್ಬೇಕಾ, ಮಟನ್ ಸಾಂಬಾರು ತಿನ್ಬೇಕಾ. ಸೊ ಇಷ್ಟೊಂದು ಮಟನ್ ತೊಗೊಂಬಿಟ್ಟಿದ್ದೀನಿ. ಸೊ ಸೊ ಮಟನ್ ನೋಡಿ, ನಾ ನಾಟಿ ಸ್ಟೈಲಲ್ಲಿ ಮಾಡಿರುವಂಥ ಒಂದು ಸಾಂಬಾರು, ಮೇಕೆ ಮಟನ್ ಇದು. ಚರ್ಬಿನೂ ಬಿದ್ದುಬಿಟ್ಟಿದೆ, ಅಲ್ಲಿ ಮೂಳೆನೂ ಬೀಳಿಸಿದೆ, ನಾನೇ ಕೇಳಿದೆ ಹಾಕಿ ಅಂತ. ನೋಡಿ, ಇದೆಲ್ಲ ಮೇಕೆ ಮಟನು. ಸಾಂಬಾರಿಗೆ, ಫ್ರೈಗೆ ಮೇಕೆ ಮಟನ್ ಸಕ್ಕತ್ತಾಗಿರುತ್ತೆ. ಮುದ್ದೆ ಕೆಂಪು ರಾಗಿ ಮುದ್ದೆ, ಮಂಡ್ಯದಿಂದ ತರಿಸಿ ಕೆಂಪು ರಾಗಿನ ಮಿದ್ದಿ ಮಾಡಿರುವಂಥ ಕೆಂಪು ರಾಗಿ ಮುದ್ದೆ ಸಕ್ಕತ್ತಾಗಿದೆ. ಕೈಗೆ ಮಿದಿತಿದ್ರೆ ಕೈಯಲ್ಲಿ ರಾಗಿ ಮುದ್ದೆನ ಮಜಾ ಬರ್ತಿದೆ. ಆಹಾ, ಕೆಂಪು ಕೆಂಪಿರೋ ರಾಗಿ ಮುದ್ದೆ ಸಕ್ಕತ್ತಾಗಿದೆ. ಫಸ್ಟ್ ಬೈಟ್ಗೆನೇ ಆ ರುಚಿ, ಮಟನ್ದು ರುಚಿ, ಮೇಕೆ ಮಟನ್ ಅಲ್ವಾ, ಸ್ವಲ್ಪ ಜಾಸ್ತಿ ರುಚಿ ಇರುತ್ತೆ. ಆಮೇಲೆ ಇವರು ಮನೆ ಹುಡಿಗಳೆಲ್ಲ ಹಾಕಿರ್ತಾರೆ. ಈ ಧನಿಯಾ ಪೌಡ್ರು, ಧನಿಯಾ ಹುಡಿ ಅಂತ ಮಾಡ್ಕೊಂಡಿರ್ತಾರೆ. ಊರುಗಳಲ್ಲಿ ಹಬ್ಬಗಳೆಲ್ಲ ಮಾಡ್ತಾರಲ್ಲ, ನಾರ್ಮಲಾಗಿ ಊರಲ್ಲಿ ಎಲ್ಲ ಮನೇಲೂ ಮಾಡ್ಕೊತಾರೆ. ಆ ಥರ ಹುಡಿ ಮಾಡಿ ಸಾಂಬಾರ್ಗೆ ಹಾಕಿರ್ತಾರೆ. ಆಮೇಲೆ ಚರ್ಬಿನೂ ಚೆನ್ನಾಗಿ ಕರಗಿ ರುಚಿ ಚೆನ್ನಾಗಿ ಕೊಡ್ತಿದೆ ಮಟನು. ಹ್ಞೂ ಮೇಕೆ ಮಟನ್ ಸ್ವಲ್ಪ ನಾರ್ಮಲ್ ಕುರಿ ಮಟನ್ ಥರ ಕದ್ರೋಗಲ್ಲ ತಿಂದಿದ ತಕ್ಷಣ, ಬಟ್ ರುಚಿಯಾಗಿ ಆ ಸಾಂಬಾರಿಗೂ ಆ ಮಟನ್ಗೂ ಸಖತ್ ಕಾಂಬಿನೇಷನ್ ಇದೆ. ಸ್ವಲ್ಪ ನೀಟಾಗಿ ಅಗ್ದು ನುಂಗ್ಬೇಕಾಗುತ್ತೆ, ಅಂದರೆ ಅಗಿತಿದ್ರೆ ನಿಮಗೆ ಆ ಒಂದು ಫ್ಲೇವರ್ ಸಖತ್ತಾಗಿ ರಿಲೀಸ್ ಆಗುತ್ತೆ, ಬಾಯಲ್ಲೂ ನೀರು ಬರ್ತಿರುತ್ತೆ, ಅಷ್ಟು ಚೆನ್ನಾಗಿದೆ. ಮೇಕೆ ಮಟನ್ ಸಖತ್ ಇಷ್ಟ ಆಯಿತು. ಸಾಂಬಾರ್ಗಂತೂ ಸಿಕ್ಕಾಪಟ್ಟೆ ರುಚಿ ರುಚಿಯಾಗಿದೆ. ಆಮೇಲೆ ಮಟನ್ ಫ್ರೈ ಮಾಡ್ತಾರೆ, ಇದೇ ಸಾಂ ಇದೇ ಸಾಂಬಾರಿಲ್ಲೇ ತೆಗೆದು ಫ್ರೈ ಮಾಡಿರುವಂಥ ಮಟನ್ ಫ್ರೈ ಇದು. ನಲ್ಲಿ ಮೂಳೆ, ಆಹಾ ನೋಡಿ ಹೆಂಗಿದೆ ಅಂತ ಹತ್ರ ಬನ್ನಿ, ಸಖತ್ತಾಗಿ ಜ್ಯೂಸಿ ಆಗಿದೆ ಪೀಸ್ ಮಾತ್ರ. ಅಯ್ಯೋ ಅಯ್ಯೋ ಅಯ್ಯೋ, ನಲ್ಲಿ ಮೂಳೆ ಜೊತೆ ಇರೋ ಪೀಸ್ ತಿನ್ನೋದಕ್ಕೂ ಅದೃಷ್ಟ ಮಾಡಿರ್ಬೇಕಲ್ವಾ.
ಹ್ಞೂ ಹ್ಞೂ ಅದ್ಭುತವಾಗಿದೆ. ಇದು ಸ್ವಲ್ಪ ಇನ್ನೂ ಚೆನ್ನಾಗಿ ಬೆಂದಿದೆ. ಆಲ್ರೆಡಿ ಬೆಂದಿರೋ ಪೀಸ್ನ ತೆಗ್ದು ಫ್ರೈ ಮಾಡಿರೋದು. ಯಥೇಚ್ಛವಾಗಿ ಈ ಏನಂದರೆ ಈ ಎಕ್ಸ್ಟ್ರಾ ಸ್ಪೈಸಿ, ಸ್ವಲ್ಪ ಸ್ಪೈಸಿ ಜಾಸ್ತಿನೇ ಇದೆ. ಆಮೇಲೆ ಈ ಒಗ್ಗರಣೆ ಹಾಕಿರ್ತಾರಲ್ಲ, ಸ್ಪೈಸಸ್ ಎಲ್ಲ ಹಾಕಿ ಮಜಾ ಇದೆ ಸಖತ್ತಾಗಿ. ರುಚಿ ಜಾಸ್ತಿನೇ ಇದನ್ನು ಫ್ರೈ ಮಾತ್ರ ಸಖತ್ತಾಗಿದೆ. ಅಬ್ಬಾ ಬಾಬಾ. ತಟ್ಟೆ ಕೈಲಿದೆಯಲ್ಲ, ಕುಟ್ಟಕ್ಕಾಗಲ್ಲ. ಬಂತು ನೋಡಿ ನಲ್ಲಿ ಮೂಳೆಯ ತುಪ್ಪ ಕಾಣಿಸ್ತಿದ್ಯಾ? ಆ ಇದು ಇದನ್ನ ಎಕ್ಸ್ಪೆಕ್ಟ್ ಮಾಡೋದು ಮಟನ್ ಪ್ರಿಯರು. ನಾವಂತೂ ಬೇಜಾನ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಹ್ಞೂ ಸಖತ್ತಾಗಿದೆ. ಮಟನ್ ಕ್ವಾಲಿಟಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಇವರು ಮಟನ್ನು ಎಲ್ಲಿ ತರ್ತಾರೆ ಅನ್ನೋದು ತೋರಿಸಿದ್ದಾರೆ. ಎಲ್ಲರೂ ಕಮೆಂಟಲ್ಲಿ ಜಾಸ್ತಿ ಹೇಳೋದು ತೌಬೋ ಮಟನ್, ನಾಯಿ ಮಟನ್ ಅಂತ. ಕಲ್ರಪ್ಪ, ಇದು ಮೇಕೆ ಮಟನ್ ಏನೇ ವೀಡಿಯೋನು ಮಾಡಿದ್ದೀನಿ ನೋಡಿ, ಎಲ್ಲಿಂದ ತರ್ತಿದ್ದೀರಿ ಅಂತ. ಸೊ ಆರಾಮಾಗಿ ಬಂದು ತಿನ್ಬೋದು, ಡೌಟ್ ಎಲ್ಲ ಪಡೋಂಗಿಲ್ಲ. ಕ್ವಾಲಿಟಿ ಮಟನ್ನೇ ಗುರು. ಇದು ಹಾಫ್ ತಗೊಂಡ್ರೆ ತೊಂಬತ್ತು ರೂಪಾಯಿ ಅಷ್ಟೇ. ಮಟನ್ ಫ್ರೈ ಯಾರೋ ತಗೊಳ್ಳಿ, ಮಾಂಸ ಯಾರೋ ತಗೊಳ್ಳಿ, ಐದರಿಂದ ಆರು ಪೀಸ್ ಕೊಡ್ತಾರೆ, ತೊಂಬತ್ತು ರೂಪಾಯಿ. ಒಂದು ಮುದ್ದೆ ಆ ಪ್ರೈಸ್ ತೊಗೊಂಡ್ರೆ ನೂರ ಇಪ್ಪತ್ತು ರೂಪಾಯಿ. ಮಟನ್ ಊಟ ಸ್ಟ್ರೀಟಲ್ಲಿ ಕಮ್ಮಿನೇ ಇರುತ್ತೆ, ಬಟ್ ಇಷ್ಟೊಂದು ಕಮ್ಮಿ ಇರುತ್ತೆ ಅಂತ ಎಲ್ಲೂ ಅಷ್ಟೊಂದು ಇಷ್ಟೊಂದು ಕಮ್ಮಿ ಇರಲ್ಲ ಎಲ್ಲೂ. ಅಟ್ಲೀಸ್ಟ್ ಒಂದು ನೂರೈವತ್ತು ರೂಪಾಯಿ ತಗೋತಾರೆ. ಕ್ವಾಲಿಟಿ, ರುಚಿ ಸಖತ್ತಾಗಿದೆ. ಇದನ್ನ ಮುಗಿಸ್ಬಿಟ್ಟು ತಲೆ ಮಾಂಸ ಇದೆ, ಬೋಟಿ ಇದೆ, ಚಿಕನ್ ಇದೆ. ಇದು ತಿಂದ ಮೇಲೂ ಹೊಟ್ಟೆ ಸ್ವಲ್ಪ ಖಾಲಿ ಇದ್ರೆ ಅದು ತಗೋತೀನಿ, ವೆಯ್ಟ್ ಮಾಡಿ. ಸೊ ತಟ್ಟೆ ತುಂಬ ಮಾಂಸನೇ ಕಾಣ್ತಾ ಇದೆ, ಎಲ್ಲ ಹಾಕ್ಬಿಟ್ರು ಗುರು. ಎರಡು ಐಟಮ್ ಹಾಕಿ ಅಂದೆ ನಾನು ಆ್ಯಕ್ಚುಲಿ. ತಲೆ ಮಾಂಸ, ಬೋಟಿ ಹಾಕಿ, ಚಿಕನ್ ಹಾಕಿ ಅಂದೆ. ಚಿಕನ್ ಲಿವರು ಹಾಕಿದರೆ, ಬ್ಲೆಡ್ಡು ಹಾಕ್ಬಿಟ್ಟಿದ್ದಾರೆ. ಬಿರಿಯಾನಿ ರೈಸ್ ತೊಗೊಂಡಿದ್ದೀನಿ. ರೈಸು ಬಿರಿಯಾನಿ ರೈಸು ಸ್ವಲ್ಪ ಸಿಂಪಲಾಗಿ ಚೆನ್ನಾಗಿರೋ ಥರ ಅನಿಸ್ತು, ಅದಕ್ಕೋಸ್ಕರ ಫಸ್ಟು ಬಿರಿಯಾನಿ ರೈಸ್ ತಿನ್ಬಿಡ್ತೀನಿ. ಇಲ್ಲಾಂದರೆ ರುಚಿನೇ ಸಿಗಲ್ಲ, ಎಲ್ಲ ಮಿಕ್ಸ್ ಆಗೋದ್ರೆ ಕಷ್ಟ ಆಗೋಗುತ್ತೆ. ಚೆನ್ನಾಗಿದೆ, ಐಟಮ್ಸ್ಗಳು ಜಾಸ್ತಿ ಇದ್ದಾವೆ, ವೆರೈಟಿ ಜಾಸ್ತಿ ಇದೆ. ಸಿಂಪಲ್ ಆಗಿದೆ, ಸಿಂಪಲ್ ಫ್ಲೇವರು, ಜಾಸ್ತಿ ಘಾಟು ಅನ್ನೋದು ಒಂಥರ ಮಸಾಲ ಭರಿತವಾಗಿಲ್ಲ, ಸಿಂಪಲ್ ಫ್ಲೇವರ್ ಆಗಿದೆ. ಇದಕ್ಕೆ ನೀವು ಬೇರೆ ಏನು ಗ್ರೇವಿಗಳು ಬರುತ್ತಲ್ಲ ಅದನ್ನು ನೀವು ಕಾಂಬಿನೇಷನಾಗಿ ತಿನ್ಬೋದು, ಚೆನ್ನಾಗಿರುತ್ತೆ. ಬಟ್ ಬಿರಿಯಾನಿ ಸಿಕ್ಕಾಪಟ್ಟೆ ಸಿಂಪಲ್ ಆಗಿದೆ ಒಟ್ಟಿನಲ್ಲಿ. ಬ್ಲೆಡ್ ಸಿಗುತ್ತೆ, ಬ್ಲೆಡ್ಗೆ ತೆಂಗಿನಕಾಯಿ, ಮೊಟ್ಟೆ ಎಲ್ಲ ಹಾಕಿದ್ದಾರೆ. ಮೇಕೆ ಮೇಕೆ ಬ್ಲೆಡ್ಡು ತುಂಬ ಜನ ಇಷ್ಟಪಡ್ತಾರೆ ಬ್ಲೆಡ್ನ, ತುಂಬ ಜನ ಇಷ್ಟಪಡಲ್ಲ ಬ್ಲೆಡ್ನ. ಯಾರ್ಯಾರು ಇಷ್ಟ ಯಾರ್ಯಾರು ಇಷ್ಟ ಇಲ್ಲ ಕಮೆಂಟ್ ಮಾಡಿಬಿಡಿ.
ನಮಗೂ ಅವಾಗವಾಗ ಇಷ್ಟ ಈ ಥರ ಸ್ವಲ್ಪ ಡ್ರೈ ಥರ ಇರಬೇಕು. ಆಮೇಲೆ ಈ ಮೊಟ್ಟೆ ಎಲ್ಲ ಹೋಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಮೊಟ್ಟೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾರೆ, ಅದು ಅದ್ರದ್ದು ಖಾರ ಚುರಿ ಚುರಿ ಅಂತಿರುತ್ತೆ. ಸ್ವಲ್ಪ ಸ್ಪೈಸಿ ಇದೆ ಇದು ಒಂದು ಬ್ಲೆಡ್ಡು. ಒಗ್ ಒಗ್ಚು ಒಗ್ಚು ಅಂತ ಹೇಳ್ತಾರಲ್ಲ, ಈ ಒಬ್ಬೊಬ್ರು ಇಲ್ಲ, ಚೆನ್ನಾಗಿದೆ. ಚಿಕನ್ ಲಿವರ್ ನಂಗೇನು ಅಷ್ಟು ಇಷ್ಟ ಇರಲ್ಲ, ಡ್ರೈ ಇದ್ದರೆ ಇಷ್ಟ ಆಗುತ್ತೆ. ಈ ಪೆಪ್ಪರ್ ಗಿಪ್ಪರ್ ಎಲ್ಲ ಸ್ವಲ್ಪ ಹಾಕಿರಬೇಕು, ಅವಾಗೆ ಮಜಾ. ಹ್ಞೂ ಪೆಪ್ಪರ್ ಜೊತೆನೂ ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾರೆ. ಸ್ವಲ್ಪ ಒಂದು ಸ್ವಲ್ಪ ಡ್ರೈ ಆಗ್ಬೋದಿತ್ತೇನೋ ಇದು. ಆಮೇಲೆ ಚಿಕನ್ ಕಡೆ ಹೋದರೆ ಚಿಕನ್ ಫ್ರೈ ಸಿಗುತ್ತೆ. ಎಲ್ಲ ಎರಡೆರಡು ಪೀಸ್ ಇದೆ ಅಷ್ಟೇನೆ. ಕಂಡನೇ ಬಿದ್ದೋಗಿದೆ, ಕಂಡನೇ ಇಷ್ಟ ಆಗಲ್ಲ ನಮಗೆ. ಕಂಡ ಕಂಡನೇ ಬಿದ್ದೋಗೈತೆ ಎರಡು ಪೀಸು ಹಾಕಿರೋ ಎರಡು ಪೀಸು ಕಂಡನೇ ನೋಡಿ. ಈ ಕಂಡ ಅಗಿಯೋಕ್ಕಾಗಲ್ಲ ಗುರು, ಹಲ್ಗೆಲ್ಲ ಸಿಗಾಕೋತದೆ. ಗ್ರೇವಿ ಚೆನ್ನಾಗಿದೆ. ಆಹಾ, ಗ್ರೇವಿ ಮಜವಾಗಿದೆ. ಈ ಈ ಚಪಾತಿ ಪರೋಟಾಗೆಲ್ಲ ಮಜವಾಗಿರುತ್ತೆ, ಚೆನ್ನಾಗಿರುತ್ತೆ ಗ್ರೇವಿ, ಗಟ್ಟಿಯಾಗಿ ಸ್ಪೈಸಿಯಾಗಿ ಮಂಡ್ಯ ಸ್ಟೈಲಲ್ಲಿ ಗೊಜ್ಜು ಥರ ಮಾಡಿರ್ತಾರಲ್ಲ ಆ ಥರ ಇದೆ. ಚಿಕನ್ನು ಕಂಡ ಸಿಕ್ಬಿಡ್ತು, ಫ್ಲೇವರ್ ಸಿಗ್ತಾ ಇಲ್ಲ. ಒಳಗಡೆ ಮಾಂಸ ಅಲ್ವಾ, ಫ್ಲೇವರ್ ಸಿಗಲ್ಲ. ಇದು ಕಂಡನೇ, ಎರಡು ಪೀಸು ಕಂಡನೇ, ಬಟ್ ಗೊಜ್ಜು ಮಾತ್ರ ಮಸ್ತಾಗಿದೆ. ಬಂದರೆ ಪರೋಟಾಗೆ ಟ್ರೈ ಮಾಡ್ಬೋದು. ಸೊ ಫೈನಲಾಗಿ ನಮ್ಮ ಫೇವ್ರೇಟು ತಲೆ ಮಾಂಸ. ಕಣ್ಣು ಇದು ಗುರು, ಕಣ್ಣು ಜೊತೆ ಬಿದ್ದಬಿಟ್ಟೈತೆ. ಅಂದರೆ ಮಾಂಸ ಚೆನ್ನಾಗಿರುತ್ತೆ ಕಣ್ಗಿನ. ಕ್ಯಾಮ್ರಾಮನ್ಗೆ ಕಣ್ಣು ಇಷ್ಟ ಇಲ್ಲ, ತಲೆನೂ ಇಷ್ಟ ಇಲ್ಲ ಒಂದೇ. ನಾನು ಕಣ್ ತಿನ್ನಲ್ಲ, ತಲೆ ತಿಂತೀನಿ. ತಲೆ ಮಾಂಸ ಚೆನ್ನಾಗಿದೆ, ಒಳ್ಳೆ ಫ್ಲೇವರ್ ಇದೆ. ಆಮೇಲೆ ಎಲ್ಲ ಮೂಳೆ, ಸಣ್ಣ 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 ಮೂಳೆಗಳು. ಆಯ್ತಿರೋಣ, ತಿನ್ಬಿಟ್ಟು ಹೋಗ್ತೀನಿ. ಅಯ್ಯೋ. ಸೊ ನೋಡಿ ತಲೆ ಮಾಂಸ ಹೆಂಗಿದೆ. ಪೀಸು ತುಂಬ ದಪ್ಪ ದಪ್ಪ ಇಲ್ಲ ಇಲ್ಲಿ, ಒಟ್ಟಿನಲ್ಲಿ ಮೀಡಿಯಮ್ ಆಗಿರೋ ಪೀಸ್ಗಳು. ಆಮೇಲೆ ಚೆನ್ನಾಗಿ ಬೇಯಿಸಿರ್ತಾರಲ್ಲ, ಮೂಳೆ ಎಲ್ಲ ಸಪ್ರೇಟಾಗಿ ಹೋಗಿರುತ್ತೆ, ನೀವು ಸಪ್ರೇಟ್ ಮಾಡಬೇಕಾಗಿರೋ ಅವಶ್ಯಕತೆ ಇರಲ್ಲ. ಗಟ್ಟಿಯಾಗಿರೋ ಗ್ರೇವಿ ಜೊತೆ ತುಂಬ ಸ್ಮೂತ್ ಆಗೋಗಿ ಏನಿಲ್ಲ, ತಲೆ ಮಾಂಸ ಚೆನ್ನಾಗಿ ನೀಟಾಗಿ ಬೆಂದಿದೆ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದಿದೆ. ಆಮೇಲೆ ಗ್ರೇವಿನೂ ಗಟ್ಟಿ ಇರೋದ್ರಿಂದ ತಿನ್ನೋದಕ್ಕೂ ಮಜಾ ಇರುತ್ತೆ. ಚೆನ್ನಾಗಿ ಕ್ಲೀನ್ ಮಾಡಿರ್ತಾರೆ ಒಟ್ಟಿನಲ್ಲಿ, ಮಜಾ ಇದೆ. ಬೋಟಿ ಬೋಟಿ ಅಯ್ಯೋ ತಟ್ಟೆ ತುಂಬ ಮಿಕ್ಸ್ ಆಗೋಯ್ತು ಎಲ್ಲ ಊಟ. ಬೈಕಬೇಡ್ರಿ ದಯವಿಟ್ಟು.
ನಾನು ಎರಡು ಮೂರು ಐಟಮ್ ಹಾಕಿ ಅಂದರೆ ಅವರು ಎಷ್ಟೊಂದು ಹಾಕ್ಬಿಟ್ರು. ಬೋಟಿನ ಗೊಜ್ಜು ಥರ ಮಾಡಿರ್ತಾರೆ ಗುರು, ಜೊತೆಗೆ ಚರ್ಬಿ ಇದೆ. ಯಪ್ಪ ಚರ್ಬಿ ನೀವೆಲ್ಲ ಕಮೆಂಟ್ ಮಾಡಿ ಮಾಡಿ ಬೈದು ಬೈದಿನಿ, ನಾನು ಚರ್ಬಿ ತಿನ್ನೋಕೆ ಭಯ ಆಗ್ತೈತೆ ಸೀರಿಯಸ್ ಆಗಿ. ಮೊದಲೆಲ್ಲ ಚರ್ಬಿ ಅಂದರೆ ತಿನ್ನೋ ಆಗ್ತಿದೆ, ಇವಾಗ ನಾವು ಚರ್ಬಿ ಅಂದರೆ ತಿನ್ನೋಕೆ ಭಯ ಆಗುತ್ತೆ. ನೀವೆಲ್ಲ ಕಮೆಂಟ್ ಮಾಡಿ. ಗೊಜ್ಜು ಥರ ಇದೆ ಒಟ್ಟಿನಲ್ಲಿ. ಆಹಾ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಈ ಬೀಗ್ ರೂಟದಲ್ಲಿ ಮಾಡ್ತಾರೆ ಗೊತ್ತಾ, ಆ ಆ ಥರನೇ ಇದೆ. ಬಟಾಣಿ ಪ್ಲಸ್ ಸ್ವಲ್ಪ ಗ್ರೇವಿ ಏನಿದೆ, ಸ್ವಲ್ಪ ಈ ಕ್ರೀಮಿ ಕನ್ಸಿಸ್ಟೆನ್ಸಿ. ಬೋಟಿಗೆ ಸಕಲ ಹೊಂದ್ಕೊಂತಿದೆ. ಬೋಟಿನ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ, ನಾಲ್ಕೈದು ಸರಿ ತೊಳೆದು ಪೊಳೆದು ಎಲ್ಲ ಕ್ಲೀನ್ ಮಾಡ್ತಾರಂತೆ. ಚೆನ್ನಾಗಿದೆ. ಕಿಚನು ತೋರಿಸಿದ್ದೀನಿ, ಅವರು ಎಲ್ಲಿ ಅಡುಗೆ ಮಾಡ್ತಾರೆ, ಹೆಂಗೆ ಅಡುಗೆ ಮಾಡ್ತಾರೆ ಅಂತೆಲ್ಲ ಡೀಟೇಲ್ ತೋರಿಸಿದ್ದೀನಿ. ಎಲ್ಲಿ ಮಟನ್ ತರ್ತಾರೆ ಅಂತಲೂ ಡೀಟೇಲ್ ತೋರಿಸಿದ್ದೀನಿ. ಡೌಟ್ ಇಲ್ದೇನೆ ಆರಾಮಾಗಿ ಮಟನೇ ಇದು, ಬಂದು ತಿನ್ಬೋದು. ಆಮೇಲೆ local food, local quality product ಯಾವುದೂ ಹಾಕಲ್ವಂತೆ. ಸಂತೂರ್ ಎಣ್ಣೆ ಯೂಸ್ ಮಾಡ್ತಾರೆ, ಒಳ್ಳೆ ಕ್ವಾಲಿಟಿ ಸ್ಪೈಸಸ್ನ ಯೂಸ್ ಮಾಡಿ ಮಾಡೋಂಥದ್ದು. ಇನ್ನೂ ಹೆಚ್ಚು ಹೆಚ್ಚು ಇನ್ನೂ ಒಂದು ಹೆಜ್ಜೆ ಮುದ್ದೆ ಹೋಗಿ ಹೇಳ್ಬೇಕಂದ್ರೆ ರಾಗಿ ಮಂಡ್ಯದಿಂದ ತಂದು ರಾಗಿನ ಕೆಂಪು ರಾಗಿ ಮುದ್ದೆ ಮಾಡಿಕೊಡ್ತಾರೆ. ಹೈಜೀನ್ ಇದೆ, ಸ್ಟ್ರೀಟ್ ಆದ್ರೂ ನಿಮಗೆ ಹೈಜೀನ್ ಇದೆ. ಕುತ್ಕೊಂಡು ತಿನ್ನೋ ಕಡೆ ಆಗಿರ್ಬೋದು, ಕೈ ತೊಳ್ಕೊಳ್ಳೋ ಕಡೆ ಆಗಿರ್ಬೋದು, ಊಟ ಬಡಿಸೋ ಕಡೆ ಆಗಿರ್ಬೋದು, ಹೈಜೀನ್ ಆಗಿ ಮೇಂಟೈನ್ ಮಾಡಿಕೊಂಡು ಬರ್ತಿರೋಂಥ ಒಂದು ಪ್ಲೇಸು. ಸುತ್ತಮುತ್ತ ನೀವು ಯಾರಾದರೂ ಇದ್ದರೆ ರೆಕಮೆಂಡ್ ಮಾಡ್ತೀನಿ, ಬನ್ನಿ ತಿನ್ನಿ. So mutton fry, mutton gravy ಏನಿದೆಯಲ್ಲ ಸಖತ್ತಾಗಿದೆ. ಮಟನ್ ಕ್ವಾಲಿಟಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಮಸ್ಟು ಟ್ರೈ ಅದು. ಅದು ಬಿಟ್ಟರೆ ಬೋಟಿ ಗೊಜ್ಜು ಸಖತ್ತಾಗಿದೆ, ಕ್ರಿಮಿ ಕ್ರಿಮಿಯಾಗಿ ಒಂಥರ ನಾಟಿ ಸ್ಟೈಲಲ್ಲಿ ಮಾಡ್ಕೊಟ್ಟಿರೋಂಥದ್ದು ಚೆನ್ನಾಗಿದೆ. ತಲೆ ಮಾಂಸ ಇಷ್ಟಪಡೋರು ಟ್ರೈ ಮಾಡ್ಬೋದು. ಚಿಕನ್ ಬಂದರೆ ಕಂಡ ಬೇಡ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊತೀನಿ, ಕಂಡ ನನಗಂತೂ ಇಷ್ಟ ಇಲ್ಲ. ಬಟ್ ಗ್ರೇವಿ ಸಖತ್ತಾಗಿದೆ, ಪರೋಟಾಗೆ ಟ್ರೈ ಮಾಡ್ಬೋದು. ಗ್ರೇವಿ ಲಿವರು ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಲಿವರು ಸ್ವಲ್ಪ ಡ್ರೈ ಅಂತ ಅನ್ಸ್ಬೇಕಿತ್ತೇನೋ ಗೊತ್ತಿಲ್ಲ, ಸ್ವಲ್ಪ ಗೊಜ್ಜುಗೋಸ್ಕರ ಇದೆ. ನಾನು ಆ್ಯಕ್ಚುಲಾಗಿ ಡ್ರೈ ಲಿವರ್ ತಿನ್ನಲ್ಲ. ಸೊ ಪೀಣ್ಯ ಸುತ್ತಮುತ್ತ ಯಾರಾದರೂ ಈ ಕಡೆ ಬಂದರೆ ಒಂದ್ಸರಿ ಟ್ರೈ ಮಾಡ್ಬೋದು, ಚೆನ್ನಾಗಿದೆ ಫುಡ್ಡು, ಹೈಜಿನಿಕ್ ಆಗಿದೆ. ರೆಕಮೆಂಡ್ ಮಾಡ್ತೀನಿ ನಾನು ಪರ್ಸ್ನಲಾಗಿ. Street food ಇಷ್ಟಪಡೋರು, ಹೈಜೀನು ಬೇಕನ್ನೋರು ಬನ್ನಿ ಟ್ರೈ ಮಾಡಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಂಥ ಸ್ಟ್ರೀಟ್ ಫುಡ್ಗೆ ಸಪೋರ್ಟ್ ಮಾಡಿ. ಬಾಯ್ ಬಾಯ್.
ನಾವು ರಾಜಾಜಿನಗರಲ್ಲಿ ಇರೋದು. ಹಿಂಗೆ ಬಂದು ದಿವಸ ಬಂದ್ಬಿಟ್ಟು ತಿಂದು ಅವತ್ತಿಂದ ಇಲ್ಲಿವರೆಗೂ ಒಂದು ಅದು ಒಂದು ಒಂದು ವರ್ಷದಿಂದ ಈ ಕಡೆ ಬಂದಾಗೆಲ್ಲ ಇಲ್ಲಿ ಊಟ ಮಾಡಿಕೊಂಡೇ ಹೋಗ್ತೀನಿ ಸರ್. ಸೂಪರ್ ಟೇಸ್ಟು, ನಾಟಿ ಸ್ಟೈಲು ಚೆನ್ನಾಗಿದೆ ಸರ್.
ಹ್ಞೂ ಏನು ಏನು ಇಷ್ಟ ನಿಮಗೆ ಇಲ್ಲಿ?
ನನಗೆ ಮಟನ್ನು ಫ್ರೈ ಮತ್ತು ಮಟನ್ ಸಾಂಬಾರು, ಮುದ್ದೆ, ಬೋಟಿ ಗೊಜ್ಜು ಸಖತ್ತಾಗಿದೆ ಇದೆ ಸರ್.
ನೋಡಿ ಕರೆಕ್ಟಾಗಿ ಹೇಳ್ತವ್ರೆ, ನಾವು ಅದನ್ನೇ ಹೇಳಿದ್ದು.
ಚೆನ್ನಾಗಿದೆ ಊಟ. ತಲೆಕಾಲು ಮಾಂಸ ಎಲ್ಲ ಪಕ್ಕ ನಾಟಿ ಸ್ಟೈಲೇ, ನಾಟಿದೇ ತರೋದು, ಯಾವುದು ಲೋಕಲ್ ತರೋಲ್ಲ. ಮುದ್ದೆನೂ ಅಷ್ಟೇ, ಒಳ್ಳೆ ರಾಗಿ ಮುದ್ದೆ, ರೈಸು ಅಷ್ಟೇ, ಮಟನು ಅಷ್ಟೇ, ಕೈಮಾ ಚಿಕನ್ನು, ಚಿಕನ್ ಫ್ರೈ ಚೆನ್ನಾಗಿದೆ.
ಎಲ್ಲ ಹೇಳ್ಬಿಟ್ರು.
ಕಬಾಬ್ ಅಂತೂ ಇನ್ನೂ ಸೂಪರಾಗಿದೆ.
ಯಾವಾಗಿಂದ ಬರ್ತಿರೋದು ನೀವು?
ನಾನೀಗ ಹೋಟ್ಲು ಓಪನ್ ಆಗಿದೆ ಬಂದಿದ್ವಿ.
ಹೌದಾ?
ಹಾಂ,
ಏನು ಏನು ಇಷ್ಟ ನಿಮ್ಮ ಪರ್ಸ್ನಲ್, ಯಾವ್ದು ಇಷ್ಟ?
ನಂಗೆ ಪರ್ಸ್ನಲ್ ಅಂದರೆ ತಲೆ ಮಟನ್ನು ಇಷ್ಟ, ತಲೆ ಮಟನ್ ಇಷ್ಟ.
ತಲೆ ಮಟನ್ ಇಷ್ಟ. ನಮ್ಮ ಕಡೆಯವರು ಬಂದೆ.
ಇಲ್ಲಿ ಹಳ್ಳಿ ಸ್ಟೈಲು, ನಾಟಿ ಸ್ಟೈಲ್ ಚೆನ್ನಾಗಿದೆ. ಸಾಂಬಾರು ತುಂಬ ಟೇಸ್ಟು, ಬೋಟಿ ಗೊಜ್ಜು ತುಂಬ ಸೂಪರು.
ಹಾಂ
ತಿನ್ನೋಕ್ಕಿನ್ನ ತಿನ್ನೋಣ ಅನ್ಸ್ತದೆ, ಅಷ್ಟು ಟೇಸ್ಟ್ ಆಗೈತೆ. ಹಳ್ಳಿ ಸ್ಟೈಲೇ, ಖಾರವಾಗಿ ಚೆನ್ನಾಗಿ ಟೇಸ್ಟ್ ಆಗೈತೆ.
ಹಾಂ ಹಾಂ
ನೀಟ್ನೆಸ್ಸು, ಸ್ವಚ್ಛತೆ ಮೇನ್ ಬೇಕಾಗಿರೋದು ಸ್ವಚ್ಛತೆ.
ಸ್ವಚ್ಛತೆ ಮೇನ್, ಅದೇ ಬೇಕಾಗಿರೋದು.
ಅಷ್ಟು ಚೆನ್ನಾಗಿ ಸ್ವಚ್ಛತೆ ಕೊಡ್ತಾರೆ.